ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ದಿನೇಶ್ ಬೈರೇಗೌಡ ಮಾತಾಡ್ತಿದ್ದೀನಿ, ಚಿಲ್ಡ್ರನ್ ಸ್ಪೆಷಲಿಸ್ಟ್, ಹಾಸನದ ಮಣಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲಿ ಪೀಡಿಯಾಟ್ರಿಷಿಯನ್ ಆಗಿ ವರ್ಕ್ ಮಾಡ್ತಿದ್ದೀನಿ. ನಿಮಗೆಲ್ಲ ಗೊತ್ತೇ ಇದೆ, ಕಳೆದ 2-3 ತಿಂಗಳಿಂದನೂ ಯಾವುದೇ ಜನ ಬರಲಿ, ಫಸ್ಟ್ ನಮ್ಮನ್ನೆಲ್ಲ ಡಾಕ್ಟರ್ಸ್ನ ಫಸ್ಟ್ ಕ್ವಶನ್ ಕೇಳ್ತಿರೋದು dengue ಬಗ್ಗೆ. ಯಾವುದೇ ಪಬ್ಲಿಕ್ ಫಂಕ್ಷನ್ಸ್ಗೆ ಹೋಗಲಿ, ಕಾರ್ಯಕ್ರಮಗಳಿಗೆ ಹೋಗಿರಲಿ, ಅಥವಾ ಹಾಸ್ಪಿಟ್ಲಿಗೆ ಬರಲಿ, ಫೋನ್ ಬರಲಿ, ಫಸ್ಟ್ ಥಿಂಗ್ ಹೆಲ್ತ್ ಬಗ್ಗೆ ಕೇಳ್ತಿದ್ರೆ ಡೆಂಗ್ಯೂಯಿಂದ ಶುರು ಮಾಡ್ತಿದ್ದಾರೆ. ಹಾಗಾಗಿ ನಾನು ಇವತ್ತು ನಿಮಗೆ ಡಾಕ್ಟರ್ಸ್ ಡೇ ನಿನ್ನೆ ಇತ್ತು, ನಿನ್ನೆನೂ ಎಲ್ಲಾನು ಅದೇ ಕ್ವಶನ್ಸ್, dengue ಬಗ್ಗೆ ಕೆಲವು ವಿಷಯಗಳು ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ. ಕಾಮನ್ ಆಗಿ ಜನರಿಗೆ ಏನು ತಿಳ್ಕೊಬೇಕಾದ್ರು. ಈಗ dengue ಫೀವರ್, dengue ಫೀವರ್ ಬಂದದ್ದು ನಿಮಗೆ ಡೌಟ್ಸ್ ಹೇಗೆ ಬರುತ್ತೆ? ಫಸ್ಟ್ ಥಿಂಗ್, ಡೆಂಗೂಲಿ ಯೂಶಲಿ ಒಂದು ಫೀವರ್ ಬರುತ್ತೆ, ಹೆಡ್ಡೇಕ್ ಬರುತ್ತೆ, ತುಂಬಾನೇ ಸುಸ್ತಿರುತ್ತೆ, ತುಂಬಾನೇ ಸುಸ್ತಿರುತ್ತೆ. ಫೀವರ್, ಹೆಡ್ಡೇಕು, ತುಂಬಾನೇ ಸುಸ್ತು. ಕೆಲವು ಸಲ ತುಂಬಾನೇ ಜಾಯಿಂಟ್ಸ್ ಪೈನು ಬರುತ್ತೆ ಮತ್ತು ಕಣ್ಣು ಉರಿಯೆಲ್ಲ ಬಂದಿರುತ್ತೆ. ಇತ್ತೀಚೆಗೆ ಈ ಸಲ ಬರ್ತಿರೋ dengue ಫೀವರಲ್ಲಿ ವಾಮಿಟಿಂಗ್ ಮತ್ತೆ ಲೂಸ್ ಮೋಷನ್ಸ್ ನೋಡ್ತಾ ಇದೀವಿ ನಾವು. ವರ್ಷ ವರ್ಷ ಬರೋದ್ರಲ್ಲಿ ಸಾಮಾನ್ಯವಾಗಿ headache, fever, joints pain, skin rashes, ಸುಸ್ತು, ಊಟ ಸೇರದಿರೋದು, ಇದು ಕಾಮನ್ ಆಗಿ ಬರೋದು. ಅದ್ರ ಜೊತೆಗೆ ಈ ವರ್ಷ dengue ಫೀವರಲ್ಲಿ ಸಾಮಾನ್ಯವಾಗಿ ವಾಮಿಟಿಂಗ್ ಅಂಡ್ ಲೂಸ್ ಮೋಷನ್ಸ್, ಹೊಟ್ಟೆ ನೋವನ್ನ ಕಾಮನ್ ಆಗಿ ನೋಡ್ತಾ ಇದ್ದೀವಿ. ಹಾಗಾಗಿ ಜನ ಆದಷ್ಟು ಬೇಗ ಯಾವುದೇ ಸಿಂಪ್ಟಮ್ಸ್ ಕಂಡು ಬಂದ್ರು ನಿಮ್ಮ ಹತ್ತಿರದ ಆರೋಗ್ಯ ಕೇಂದ್ರಕ್ಕೋ ಅಥವಾ ಹಾಸ್ಪಿಟಲ್ಗೂ ಭೇಟಿ ಮಾಡಿ, ನಿಮ್ಮ ಪೀಡಿಯಾಟ್ರಿಷಿಯನ್ ಅಥವಾ ಫಿಸಿಷಿಯನ್ಸ್ನ ಅಥವಾ ಕಮ್ಯುನಿಟಿ ವರ್ಕರ್ಸ್ ಏನಿರ್ತಾರೆ, ನಮ್ಮ ಸಿಸ್ಟರ್ಸ್ ಇರ್ತಾರೆ, ಯಾವ್ದಾದ್ರು ಒಪಿನಿಯನ್ ತಗೊಂಡು ಅದ್ರ ಬಗ್ಗೆ ಚೆಕಪ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಯಾಕೆಂದ್ರೆ ಮನೆ ಮದ್ದು ಅಂತ ಮಾಡ್ಕೊಂಡು ಕೂರ್ಬೇಡಿ. ನಿಮಗೆ ಗೊತ್ತಿರೋ ಬರೀ ಪಪ್ಪಾಯ ಲೀಫ್ ಅದೇ ತಗೊಂಡು ಸೀರಿಯಸ್ ಮಾಡ್ಕೊಂಡು ಬರ್ತಾರೆ, ಹಾಗೆ ಮಾಡ್ಕೊಳಕ್ ಹೋಗ್ಬೇಡಿ. ನೀವು ಬಂದ ತಕ್ಷಣ ಹಾಸ್ಪಿಟಲ್ ಬಂದು ಚೆಕಪ್ ಮಾಡಿಸ್ಕೊಳ್ಳೋದು ಒಳ್ಳೇದು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕೆಂದ್ರೆ ಅದು ಕೆಲವು ಕೇಸಸ್, ಒಂದು 70% ಆಫ್ the cases ಏನೂ ಆಗಲ್ಲ, ಫೀವರ್ ಬರುತ್ತೆ, ಹಾಗೆ ಹುಷಾರಾಗುತ್ತೆ. ಇನ್ನು 20 to 25% cases ICU admissions ಬೇಕಾಗುತ್ತೆ ಅಥವಾ ವಾರ್ಡ್ಸ್ ಅಡ್ಮಿಷನ್ಸ್ ಬೇಕಾಗುತ್ತೆ. ಕೆಲವು 2 to 3% cases ತುಂಬಾನೇ ಸೀರಿಯಸ್ ಆಗ್ತವೆ, ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗುತ್ತೆ, ಪ್ರಾಣಾಪಾಯ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ಪ್ರತಿಯೊಬ್ಬರು ಡಾಕ್ಟರ್ನ ಭೇಟಿ ಮಾಡೋದು ಒಳ್ಳೆಯದು. ಈ dengue ನಿಮ್ಗೆ ಗೊತ್ತಿರೋ ಹಾಗೆ ಯೂಶಲಿ ಸಾಮಾನ್ಯವಾಗಿ ಪ್ರತಿಯೊಬ್ಬರು ತಿಳ್ಕೊಂಡೇ ಇರ್ತೀರ, ಅದು ಮಾಸ್ಕಿಟೋಸ್ ಇಂದ ಸ್ಪ್ರೆಡ್ ಆಗುತ್ತೆ. ಯಾವುದೇ ಒಂದು ವೈರಸ್ ಬಂದು RNA virus, ಅದು ಸ್ಪ್ರೆಡ್ ಆಗೋದು ಮಾಸ್ಕಿಟೋಸ್ ಇಂದ. ಆ ಮಾಸ್ಕಿಟೋ ನೇಮ್ ಏಡಿಸ್ ಎಜಿಪ್ಟಿ ಅಂತ, ಅದನ್ನ ಟೈಗರ್ ಮಾಸ್ಕಿಟೋ ಅಂತಾನೂ ಕರಿತೀವಿ. ಸ್ಟ್ರೈಪ್ಸ್ ಆಗಿರ್ತದೆ, ಬೇರೆ ಮಾಸ್ಕಿಟೋಗಿಂತ ಡಿಫ್ರೆಂಟ್ ಆಗಿ ಕಾಣುತ್ತೆ. ಟೈಗರ್ ಹೆಂಗೆ ಸ್ಟ್ರೈಪ್ಸ್ ಇರುತ್ತೆ ಹಾಗೆ ಸ್ಟ್ರೈಪ್ಸ್ ಇರುತ್ತೆ. ಏಡಿಸ್ ಎಜಿಪ್ಟಿ ಅನ್ನೋ ಮಾಸ್ಕಿಟೋ ಇಂದ dengue ಅನ್ನೋದು ಹರಡುತ್ತೆ. ಮತ್ತು ಬೇರೆ ಮಾಸ್ಕಿಟೋಸ್ ಹರಡೋ ನಿಮಗೆಲ್ಲ ಗೊತ್ತಿರೋಂಗೆ ಸ್ಲಮ್ ಇರಬೇಕು, ಅಥವಾ ಡ್ರೈನೇಜ್ ಇರಬೇಕು, ಅಥವಾ ಕೊಚ್ಚೆ ಇರಬೇಕು, ಗಲೀಜು ಜಾಗಗಳಿರ್ಬೇಕು. ಈ ಮಾಸ್ಕಿಟೋ ಬ್ರೀಡ್ ಆಗಕ್ಕೆ ಹಾಗೇನು ಬೇಕಿಲ್ಲ, ಫ್ರೆಶ್ ವಾಟರೇ ಸಾಕು.
ಮನೆ ಸುತ್ತ ಟೆರೆಸಲ್ಲೋ, ಸ್ವಿಮ್ಮಿಂಗ್ ಪೂಲಲ್ಲೋ, ವಾಟರ್ ನಿಂತಿರೋ ನೀರಲ್ಲೋ, ಮನೆ ಮುಂದೆ ಟೈರ್ ಬಿದ್ದಿರೋ ಅದ್ರಲ್ಲಿಂದ ನೀರಲ್ಲೋ, ಯಾವ್ದಾದ್ರು ಪ್ಲಾಸ್ಟಿಕ್ಸ್ ರಬ್ಬರ್ಸ್ ಬಿಸಾಕಿದ್ರೆ ಅದ್ರ ಮೇಲೆ ನಿಂತಿರೋ ನೀರು, ಸಣ್ಣ ಪುಟ್ಟ ಒಂದು ದಿನ ಎರಡು ದಿನದಲ್ಲಿ ಕಲೆಕ್ಟ್ ಆಗೋ ನೀರಲ್ಲೂ dengue ಮಾಸ್ಕಿಟೋಸ್ ಬ್ರೀಡ್ ಆಗುತ್ತೆ, ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಇದು ಬೈಟ್ಸ್ ಇಂದ ಬರುತ್ತೆ. ಮಾಸ್ಕಿಟೋ ಎಂದರೆ ಇದು ಬೈಟ್ಸ್ ಪೆಕ್ಯುಲಿಯರ್ ಕ್ಯಾರೆಕ್ಟರ್ ಇದೆ ಈ ಬೈಟ್ಸ್. ಇದು day bites common dengue mosquitoes, daily ಕಚ್ಚೋದು ಜಾಸ್ತಿ. ಸಾಮಾನ್ಯ ಮಾಸ್ಕಿಟೋಸ್ ಎಲ್ಲ ನಿಮ್ಗೆ ಗೊತ್ತಿದೆ ನೈಟ್ ಬೈಟ್ಸ್ ಇರ್ತದೆ. ಈ dengue ಏನಿರ್ತದೆ ಡೇ ಬೈಟ್ಸ್ ಜಾಸ್ತಿ ಇರ್ತದೆ dengue. ಹಾಗಾಗಿ ಡೇ ಟೈಮ್ ನಾವು ಕಾಯಿಲ್ನ ಯೂಸ್ ಮಾಡೋದು ಸೇಫ್. ಮಾಸ್ಕಿಟೋ ರಿಪೆಲೆಂಟ್ಸು ಹಾಕೋಬೋದು. ನೈಟ್ಸ್ ಮಲಗಬೇಕಾದ್ರೆ ಯೂಶುವಲ್ ನೆಟ್ಸ್ ಯೂಸ್ ಮಾಡ್ಕೊಳ್ಳೋದು ಒಳ್ಳೇದು ಈ ಟೈಮಲ್ಲಿ. ಬೈಟ್ಸ್ ಬಂದು ಡೇ ಟೈಮ್ ವೆರಿ ಕಾಮನ್. ಮತ್ತು ಜಾಸ್ತಿ ಎಕ್ಸ್ಪೋಸ್ ಪೋರ್ಷನ್ಸ್, ಕೈಗೆ ಮತ್ತು ಕಾಲಿಗೆ ಎಕ್ಸ್ಪೋಸ್ ಪೋರ್ಷನ್ಸ್ಗೆ ಬೈಟ್ ಆಗುತ್ತೆ. ಹಾಗಾಗಿ ಫುಲ್ ಆರ್ಮ್ ಸ್ವೆಟರ್ಸ್ ಎಲ್ಲ ಯೂಸ್ ಮಾಡಿ, ಫುಲ್ ಆರ್ಮ್ ಶರ್ಟ್ಸ್ ಯೂಸ್ ಮಾಡಿ, ಸಾಕ್ಸಸ್ ಯೂಸ್ ಮಾಡಿ, ಆದಷ್ಟು ಕವರ್ ಮಾಡ್ಕೊಳ್ಳಿ ಬಾಡಿ ಪಾರ್ಟ್ಸ್. ಯಾಕೆಂದರೆ ಮಾಸ್ಕಿಟೋ ಬೈಟ್ನ ಅವಾಯ್ಡ್ ಮಾಡೋಕ್ಕೆ. ಇದರಿಂದ ಇದನ್ನು ನಾವು ಅವಾಯ್ಡ್ ಮಾಡ್ಕೋಬೋದು. ಸ್ಪ್ರೆಡ್ ಆಗೋದು ಮಾಸ್ಕಿಟೋಸಲ್ಲಿ, ಅದು ಫ್ರೆಶ್ ವಾಟರಲ್ಲಿ ಬ್ರೀಡಿಂಗ್ ಕೆಪಾಸಿಟಿ ಇದೆ. ಮತ್ತು ಸೈನ್ ಸಿಂಪ್ಟಮ್ ನಿಮ್ಗೆ ಆಗಲೇ ಹೇಳ್ದಂಗೆ ಜ್ವರ, ಹೆಡ್ಡೇಕ್ ತಲೆನೋವು ಬರೋದು, ಈ ಜಾಗ ಉರಿ ಬರೋದು, ನೋವು ಬರ್ಬೋದು, ಬ್ಯಾಕಲ್ಲಿ ತುಂಬ ಭಾರವಾದಂಗೆ ಹೆಡ್ಡೇಕ್ ಬರೋದು, ಈ ಸೈಡ್ಸ್ ಹೆಡ್ಡೇಕ್ ಬರ್ಬೋದು ಇದು. ಮತ್ತು ಇದನ್ನು ಬೋನ್ ಬ್ರೇಕಿಂಗ್ ಪೇನ್ ಅಂತೀವಿ, ಮೂಳೆ ಮುರಿದೋಯ್ತು ಅನ್ನೋಷ್ಟು ನೋವು ಬರ್ತಾ ಇರ್ತದೆ. ಹಾಗಾಗಿ ಇದನ್ನೆಲ್ಲ ಬಹಳ ಹುಷಾರಾಗಿರ್ಬೇಕು, ಬರ್ದಂಗೆ ಕಂಟ್ರೋಲ್ ಮಾಡ್ಕೊಳ್ಳೋದು ವೆರಿ ವೆರಿ ಇಂಪಾರ್ಟೆಂಟ್. ಕಾಮನ್ ಆಗಿ ಮಕ್ಕಳುಗಳು ಏನಾರು ಕಚ್ತಾ ಇರೋ ಗೊತ್ತಾಗಿರಲ್ಲ, ಹಾಗಾಗಿ 5 to 10 years ಮಕ್ಕಳಲ್ಲಿ ಕಾಮನ್ ಆಗಿ ನೋಡ್ತೀವಿ. ದೊಡ್ಡವ್ರು ಬಂದ ತಕ್ಷಣ ಈ ಥರ ಮಾಡ್ಕೊಂಡ್ಬಿಡ್ತೀವಿ ಮಾಸ್ಕಿಟೋಸ್, ಮಕ್ಕಳು ಗೊತ್ತಾಗಿರಲ್ಲ, ಗಮನ ಕೊಟ್ಟಿರಲ್ಲ, ಕಚ್ಚಿರುತ್ತೆ ಅದು. ಹಾಗಾಗಿ ಮಕ್ಕಳಿಗೆ 5 to 10 years ಅಲ್ಲಿ ಕಾಮನ್. ಮತ್ತು ಮೇಲ್ಸಲ್ಲಿ ಜಾಸ್ತಿ ಹೊರಗಡೆ ಸುತ್ತಾಡ್ತಿರ್ತಾರೆ, ಕೆಲಸದಲ್ಲಿ ಇರ್ತಾರೆ, ಅಲ್ಲಿ ಇಲ್ಲಿ ಹೋಗ್ತಿರ್ತಾರೆ, ಬರ್ತಿರ್ತಾರೆ, ಎಕ್ಸ್ಪೋಜರ್ ಜಾಸ್ತಿ ಇರೋದ್ರಿಂದ ಅವ್ರಿಗೆ ಮೇಲ್ಸಲ್ಲಿ ಕಾಮನ್ ಆಗಿ ಕಂಡು ಬರ್ತದೆ. ಫಿಮೇಲ್ಸಲ್ಲಿ ಇರುತ್ತೆ, ಬಟ್ ಸುತ್ತಾಡ್ತಾ ಇರೋದ್ರಿಂದ, ಹೊರಗಡೆ ಇರೋದ್ರಿಂದ ಮೇಲ್ಸಲ್ಲಿ ಕಾಮನ್ ಆಗಿ ಕಂಡು ಬರ್ತದೆ ಇದು. ಹಾಗಾಗಿ ಪ್ರತಿಯೊಬ್ಬರೂ ಆದಷ್ಟು ಸೇಫ್ಟಿಯಾಗಿ ಮೇಂಟೈನ್ ಮಾಡಿ. ಒಂದ್ಸಲ ಬಂದ್ಮೇಲೆ ಸಫರ್ ಆಗೋದ್ರ ಬದಲು ಕಾಯಿಲ್ಸ್ ಹಾಕೊಳ್ಳೋದು, ರಿಪೆಲೆಂಟ್ಸ್ ಯೂಸ್ ಮಾಡೋದು, ನೆಟ್ಸ್ ಯೂಸ್ ಮಾಡೋದು, ಫುಲ್ ಆರ್ಮ್ ಕ್ಲೋತ್ಸ್ ಹಾಕೊಳ್ಳೋದು, ಅದನ್ನು ಇದು ಮಾಡಿಕೊಂಡು ಅವಾಯ್ಡ್ ಮಾಡ್ಕೊಳ್ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಬಂದಿದ್ರೆ dengue ಬಂದು ನಾನು ಹೇಳ್ದಂಗೆ ನಿಮಗೆ dengue ಫೀವರ್ ಅದು ಬೇಗ ಬಂದು ಬೇಗ ಹುಷಾರಾಗ್ಬೋದು. ಹೆಮರೇಜಿಕ್ ಫೀವರ್ ಅಂತ ಬರ್ತದೆ ನೆಕ್ಸ್ಟ್ ಸ್ಟೇಜ್ ಇದು. ಅದರಲ್ಲಿ ನಿಮಗೆ ಬ್ಲೀಡಿಂಗ್ಸ್ ಎಲ್ಲ ಇರ್ತದೆ, ಬ್ಲೀಡಿಂಗ್ ಫ್ರಮ್ ನೋಸ್, ಸ್ಕಿನ್ ಮೇಲೆ ರ್ಯಾಷಸ್ ಬರ್ತದೆ, ಬ್ಲೀಡಿಂಗ್ ರ್ಯಾಷಸ್ ಬರ್ತದೆ, ಪೆಟಿಕೇಸ್ ಅಂತ ಹೇಳ್ತೀವಿ ಅದನ್ನು. ಮೋಷನ್ ಬ್ಲಡ್ ಹೋಗ್ಬೋದು, ಯೂರಿನಲ್ ಬ್ಲಡ್ ಹೋಗ್ಬೋದು, ಹೆಮರೇಜಸ್ ಬ್ರೈನ್ ಸಮೇತ ಆಗ್ಬೋದು. ಹಾಗಾಗಿ dengue ಹೆಮರೇಜಿಕ್ ಫೀವರ್ಗೆ ಹೋಗ್ದಂಗೆ ನೋಡ್ಕೊಳ್ಬೇಕು ನಾವು, ಆದಷ್ಟು ಬೇಗ ಟ್ರೀಟ್ಮೆಂಟ್ ತಗೊಳ್ಬೇಕು. dengue ಶಾಕ್ ಸಿಂಡ್ರೋಮ್ ಅಂತಲೂ ಇರುತ್ತೆ. ಇದು ಹೆಮರೇಜಸ್ ಆಗಿ ಶಾಕಿಗೆ ಹೋಗ್ಬೋದು. ಶಾಕಿಗೆ ಹೋದಾಗ ಪಲ್ಸ್, BP ಎಲ್ಲ ಲೋ ಆಗ್ಬೋದು, ಸುಸ್ತಾಗಿ ವೆಂಟಿಲೇಟರ್ಸ್ಗೆ ಹೋಗ್ಬೋದು, ಕೋಮಾಗೆ ಹೋಗ್ಬೋದು. ಹಾಗಾಗಿ ಫಸ್ಟ್ dengue ಫೀವರಲ್ಲೇ ಕಂಟ್ರೋಲ್ ಮಾಡ್ಕೊಬಿಟ್ರೆ ನಾವು dengue haemorrhagic fever, dengue shock syndrome ಹೋಗೋದನ್ನ ಜೀವಕ್ಕೆ ಪ್ರಾಣಕ್ಕೆ ಅಪಾಯದಿಂದ ತಡಿಬೋದು, ಹಾಸ್ಪಿಟಲೈಸೇಷನ್ ತಡಿಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಟೆಸ್ಟ್ ಹೇಗೆ ಮಾಡೋದು ಡಾಕ್ಟರ್ ಅಂತ ಎಷ್ಟೋ ಜನ ಕೇಳ್ತಾರೆ.
ಎಷ್ಟೋ ಜನ ಡೌಟ್ಸ್ ಇರ್ತದೆ, ಟೆಸ್ಟ್ ಇದೆಯಾ ಅಥವಾ ಎಕ್ಸ್ರೇಸ್ ಮಾಡಬೇಕಂತ. ಇದು ನಾವು ಸಿಂಪಲ್ ಟೆಸ್ಟ್ ಒಂದು dengue ಪ್ರೊಫೈಲ್ ಅಂತೀವಿ. ಅದರಲ್ಲಿ dengue NS1 antigen, IgG antibody, IgM antibody ಮಾಡಿ ಕಂಡುಹಿಡ್ಕೊಳ್ಬೋದು. NS antigen at the earliest pickup ಆಗ್ಬಿಡುತ್ತೆ ನಮಗೆ. ಆಂಟಿಜನ್ ಒಂದನೇ ದಿನ ಎರಡನೇ ದಿನಕ್ಕೆ ನಮಗೆ ಪಿಕಪ್ ಆಗ್ತಾ ಹೋಗುತ್ತೆ. ಈ IgG IgM ಸ್ವಲ್ಪ ಲೇಟಾಗಿ ಬರುತ್ತೆ, ಒಂದು 5 days, 1 week, 2 ವೀಕ್ಸಲ್ಲಿ ಬರ್ತಾ ಹೋಗುತ್ತೆ ಆಂಟಿಬಾಡೀಸ್ ಟೆಸ್ಟ್ ಪಾಸಿಟಿವ್ ಬರೋದು. ಬಟ್ ಆಂಟಿಜನ್ ಟೆಸ್ಟ್ ಬೇಗನೆ ಬಂದ್ಬಿಡುತ್ತೆ. ಕೆಲವು ಟೆಸ್ಟ್ ಮೇಲೆ ನಾವು ಪ್ರೈಮರಿ ಅಂತ ಸೆಕೆಂಡರಿ ಅಂತ ಡಿಸೈಡ್ ಮಾಡ್ಕೊಳ್ತೀವಿ. ಅದು ಡಾಕ್ಟರ್ಸ್ಗೆ ಬೇಕಾಗುತ್ತೆ. ನಿಮಗೆ ಪಬ್ಲಿಕ್ಸ್ಗೆ ಮೇಯ್ನ್ ಆಗಿ dengue ಟೆಸ್ಟ್ ಮಾಡಿಸ್ಕೊಳ್ಬೇಕು ಅಂತ ತಿಳುವಳಿಕೆ ಇರಬೇಕು ಒಂದು, ಮತ್ತು ಮಾಸ್ಕಿಟೋ ಬೈಟ್ಸ್ ಅವಾಯ್ಡ್ ಮಾಡ್ಕೋಬೇಕು. ಬಂದಾಗ ಕಾಮನ್ ಆಗಿ ನಾವು ಇದರ ಟ್ರೀಟ್ಮೆಂಟ್ ಮಾಡೋದು ಫೀವರ್ ಕಂಟ್ರೋಲ್ ಮಾಡ್ತೀವಿ, ಮತ್ತು ಫೀವರ್ ಒಂದು ಕಂಟ್ರೋಲ್ ಮಾಡಬೇಕು, ಸುಸ್ತು ಕಂಟ್ರೋಲ್ ಮಾಡಬೇಕು. ಇದನ್ನು ಸಪೋರ್ಟಿವ್ ಕೇರ್ ಅಂತ ಹೇಳ್ತೀವಿ. Again symptomatic care, supportive care ಡೆಂಗುಲಿ common. Particular antiviral ಅಂತ ಇರಲ್ಲ, ಸಪೋರ್ಟಿವ್ ಕೇರ್ ಅಥವಾ ಸಿಸ್ಟಮ್ಯಾಟಿಕ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ಅಲ್ಲಿ ಫ್ಲೂಯಿಡ್ ಬ್ಯಾಲೆನ್ಸ್ ಮಾಡ್ತೀವಿ, ಪಲ್ಸ್ BP ಬಿದೋಗ್ದಂಗೆ ನೋಡ್ಕೊಳ್ತೀವಿ, ಸೀರಿಯಸ್ ಆಗಿ ಕೋಮಾಗೆ ಹೋಗ್ದಂಗೆ ನೋಡ್ಕೊಳ್ತೀವಿ. ಮತ್ತು ಪ್ಲೇಟ್ಲೆಟ್ಸ್ ಕೊಡೋದು ಒಂದೇ ಟ್ರೀಟ್ಮೆಂಟ್ ಅಲ್ಲ. ಪ್ಲೇಟ್ಲೆಟ್ಸ್ ಕೆಲವು ಟೈಮಲ್ಲಿ ಕೊಡಬೇಕಾಗಿ ಬರುತ್ತೆ, ತೀರಾ ಕಮ್ಮಿ ಆದರೆ ಅಥವಾ ಬ್ಲೀಡಿಂಗ್ ಟೆಂಡೆನ್ಸೀಸ್ ಇದ್ದರೆ ಕೊಡಬೇಕಾಗ್ತದೆ. dengue ಬಂದ ತಕ್ಷಣ ಪ್ಲೇಟ್ಲೆಟ್ ಕೊಡ್ಬೇಕು ಡಾಕ್ಟರ್ ಅಂತಾರೆ, ಅಥವಾ ನಾವು ಅದನ್ನು ಬಾಳೆ ಎಲೆ ರಸ ಮಾಡಿ ಕುಡ್ಬಿಟ್ಟು ಹೋಗ್ಬಿಡುತ್ತೆ ಅಂದ್ಕೊಂಡಿದ್ದಾರೆ. ಹಾಗೇನಿಲ್ಲ, ಅದರಿಂದ ಎಷ್ಟೋ ಜನ ವಾಮಿಟಿಂಗ್, ಲೂಸ್ ಸ್ಟೂಲ್ಸ್ ಎಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಡಾಕ್ಟರ್ಸ್ ಹತ್ರ ಟ್ರೀಟ್ಮೆಂಟ್ ತಗೊಳ್ಳಿ, ತೋರಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಮತ್ತು ನಿಮಗೆ ಈಗಾಗಲೇ ಹೇಳಿದೆ, ಸೈನ್ ಸಿಂಪ್ಟಮ್ಸ್ ನೋಡ್ಕೊಳ್ಳಿ, ಟೆಸ್ಟ್ ನೋಡ್ಕೊಳ್ಳಿ, ಮತ್ತು ಒಂದು ಎಮರ್ಜೆನ್ಸೀಸ್ ಹೋಗ್ದಂಗೆ ನೋಡ್ಕೊಳ್ಳಿ. Treatment very important, prevention very important ಹೇಳಿದಾಗೆ. ಮತ್ತು ಪ್ರತಿಯೊಂದು ಆದಷ್ಟು ನಿಯರ್ ಬೈ ಹಾಸ್ಪಿಟಲ್ ಹೋಗಿ ಕೇರ್ ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದನ್ನು ಸ್ಪ್ರೆಡ್ ಮಾಡ್ತಾ ಹೋಗಿ ನಿಮ್ಮ ಫ್ರೆಂಡ್ಸ್ಗಳಿಗೆ, ನೆಂಟರುಗಳಿಗೆ, ಮಾಸ್ಕಿಟೋಸಿಂದ ಅವಾಯ್ಡ್ ಮಾಡೋದು ಹೇಗೆ, ಪ್ರಿವೆನ್ಷನ್ ಅಂತ ಹೇಳ್ಕೊಳ್ಳಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಆದಷ್ಟು ಶೀಘ್ರದಲ್ಲಿ ನೀವು ಸಫರ್ ಆಗ್ದಂಗೆ ಅವಾಯ್ಡ್ ಮಾಡಿಕೊಂಡು, ಏನಾದ್ರು ಕಾಯಿಲೆ ಬಂದರೆ, ಜ್ವರ ಬಂದರೆ, ಬಾಡಿ ಏಕ್ಸ್ ಬಂದರೆ ತಕ್ಷಣ ಡಾಕ್ಟರ್ ತೋರಿಸ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಇದ್ರ ಮೂಲಕ ನಾವು ಆಗುವ ತೊಂದರೆಗಳು, ಅನಾಹುತಗಳು, ಪ್ರಾಣಾಪಾಯಗಳನ್ನ ತಡೆಯೋಣ ಅಂತ ನಿಮ್ಗೆಲ್ಲರಿಗೂ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you, thank you.